Hi friends, welcome to Shree daily vlogs. ನಾನು ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಮಲ್ಕೊಂಡಿದ್ದಾಳೆ ಇವಾಗ ಇವಾಗ ಮಲ್ಕೊಂಡ್ಲೋಳು. ಸಾಯಂಕಾಲ ಆಗಿದೆ, ಈಗ ನನ್ನ ಮಗಳು ಬರೋ ಟೈಮ್ ಆಗಿದೆ. ದೊಡ್ಡ ಮಗಳು ಅವಳು ಸ್ಕೂಲ್ಗೆ ಹೋಗಿದ್ದಾಳೆ. ಅವಳು ಸ್ಕೂಲ್ಗೆ ಹೋಗಿ ಹೋಗಿದ್ದಾಳಲ್ಲ, ಬರ್ತಾಳೆ ಇವಾಗ. ಟೈಮು ಕೂಡ ಆಗಿದೆ, ಹಾಗಾಗಿ ಟೀಗಿಡಬೇಕು. ಆಮೇಲೆ ನಾನು ಟ್ರೈಪೋಡು ಆಮೇಲೆ ಒಂದು ಕಂಪ್ಯೂಟರ್ನ ಆರ್ಡರ್ ಮಾಡಿದ್ದೆ, ಮಿನಿ ಕಂಪ್ಯೂಟರ್ ಥರ. ಅದು ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಅನ್ನತ್ತಿದ್ಲು ನನ್ನ ಮಗಳು, ಹಾಗಾಗಿ ಅದನ್ನ ಆರ್ಡರ್ ಮಾಡಿದ್ದೆ. ಎರಡು ಬಂದಾವ್ರಿ ಬೆಳಗ್ಗೆ. ಅವ್ನು ತೋರಿಸ್ತಾನೆ ಯಾವ ಥರ ಇದೆ ಅಂತೇಳಿ. ಬರ್ರಿ ಹೆಂಗದ ಒಂದು ನೋಡ್ಕೊಂಬರೋಣ. ಅಷ್ಟರಲ್ಲಿ ನನ್ನ ಮಗಳು ಬರ್ತಾಳೆ. ನನ್ನ ಮಗಳು ಬಂದಮೇಲೆ ಆ ಕಂಪ್ಯೂಟ್ರಿಗೆ ಶೆಲ್ ತರಿಸ್ಬೇಕು. ಆಕೆ ಬಂದಮೇಲೆ ಶೆಲ್ ತೊಗೊಂಬರ್ತಾಳೆ. ಅದಕ್ಕೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ನಾ ಹೇಳಿದ್ನಲ್ಲ ಆರ್ಡ್ರ್ ಬಂದಿದೆ ಅಂತೇಳಿ, ಇದೆ ನೋಡಿರಿ ಟ್ರೈಪೋಡ್ ನಾನು ಮಾಡಿದ್ದೆ. ಇದೇನಿದೆಲ್ಲ ಮೊಬೈಲ್ದ ಹೋಲ್ಡರ್ ಇದೆ. ಈ ಥರ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು ನೋಡಿ. ಈ ಥರ ಇದು ಹೋಲ್ಡ್ರ್, ಬಟ್ ಇಲ್ಲಿ ನಮ್ಗೆ ಎಷ್ಟು ಫಿಟ್ ಬೇಕಾ ಆ ಥರ ಮಾಡ್ಕೋಬೋದು. ಇದು ಓಪನ್ ಆಗುತ್ತೆ, ಇದು ಸಪ್ರೇಟಾಗಿ ಕೊಟ್ಟಿರ್ತಾರೆ, ನಾವು ಇದನ್ನು ಸಪ್ರೇಟ್ನ ಆಮೇಲೆ ಹಾಕ್ಕೋಬೇಕು. ಇದೊಂದೇ ನಮಗೆ ಸಪ್ರೇಟ್ ಕೊಡೋದವ್ರು, ಮತ್ತು ಯಾವುದು ಸಪ್ರೇಟ್ ಇರೋಂಗಿಲ್ಲ. ಇದೆಲ್ಲ ಅದರಲ್ಲೇ ಬರುತ್ತೆ. ಹ್ಞೂ ಸಾರಿ, ಇದು ಓಪನ್ ಆಗೇ ಇರುತ್ತೆ, ಇದನ್ನು ಹಾಕಬೇಕು. ಇದು ಓಪನ್ ಮಾಡಿದರೆ ಇದು ಓಪನ್ ಆಗುತ್ತೆ, ಈ ಥರ ಇದು ಓಪನ್ ಆಗುತ್ತೆ. ತೋರಿಸ್ತೀನಿ ರೀ ಒಂದು ಸೆಕೆಂಡ್. ಹಾಂ ನೋಡಿರಿ, ಈ ಥರ ಹಂಗೆ ಓಪನ್ ಆಗುತ್ತೆ ಇದು. ಇದನ್ನು ಈ ಥರ ಹಾಕಿಬಿಟ್ಟು ಇದು ನಾವು ಈ ಥರನೂ ಹಾಕ್ಕೋಬೋದು. ಈ ಥರನೂ ಹಾಕ್ಕೊಂಡು ಈ ಥರ ತಿರ್ಗಿಸೋಕೆ ಕರ ಕರೆಕ್ಟ್ ಆಗಂಗಿಲ್ಲ ಅದು ಫಿಟ್ ಮಾಡೋಕೆ, ಬಟ್ ಇದೇ ಥರ ಕರೆಕ್ಟ್ ಆಗುತ್ತೆ. ಇಲ್ಲಿ ನೋಡಿರಿ, ಅದು ಬಿದ್ದು ಹೋಯ್ತು. ಇದನ್ನು ಇದು ಫಿಟ್ ಮಾಡ್ಕೋಬೇಕು. ನಮ್ಗೆ ಎಷ್ಟು ಬೇಕು ಫಿಟ್, ನಮ್ಗೆ ಎಷ್ಟಲ್ಲ ಅದು ಫಿಟ್ ಆಗುತ್ತೆ ತಾನು. ಇಷ್ಟ ನೋಡಿ, ಇಷ್ಟೇ ಒಂದೆರಡು ರೌಂಡಲ್ಲಿ ಫಿಟ್ ಆಗುತ್ತೆ. ಇದು ತಿರುಗಿಸೋದು ಈ ಥರ, ಈ ಥರ ಇದು ಕ್ಲೋಸ್ ಆಗುತ್ತೆ. ಇದು ಥರ ಓಪನ್ ಮಾಡ್ಕೋಬೇಕು ಇದನ್ನು. ಇದು ಫಿಟ್ ಆಯ್ತು, ಈಗ ಮತ್ತೆ ಫಿಟ್ ಆಯಿತು. ಓಕೆ, ಈ ಥರ ಲೂಸ್ ಮಾಡ್ಕೊಂಬಿಟ್ಟು ನಮಗೀಗ ಯಾವುದಾದ್ರೂ ಒಂದು ಹುಡ್ಡು ಕ ಟೇಬಲ್ಸ್ ಅದು ಇರ್ತಾವಲ್ಲ, ನಾವು ಅದಕ್ಕೆ ಫಿಟ್ ಮಾಡ್ಕೋಬೋದು. ಇದು ಫಿಟ್ ಆಗುತ್ತೆ ಈ ಥರ. ಮತ್ತೆ ಹೊಳ್ಳೆ ಫಿಟ್ಟಿಂಗ್ ಮಾಡ್ಕೋಬೋದು. ಇದೇನದಲ್ಲ ಈ ಥರ ಸ್ಟ್ರೆಚ್ ಇದಾಗುತ್ತೆ ನೋಡಿ, ಅಗಲ ಮಾಡ್ಕೋಬೋದು. ನಮಗೆ ಎಷ್ಟು ಬೇಕು ಅಷ್ಟಾಗುತ್ತೆ ನೋಡಿ. ಇಷ್ಟೇ ಲಾಸ್ಟ್ ಇದು ಇದು ಮೇಲೆ ಆಗುತ್ತೆ, ಪೂರ್ತಿ ತೆಳಗೆ ಮಾತ್ರ ಫುಲ್ ಆಗುತ್ತೆ ನೋಡಿ ಈ ಥರ. ಇದನ್ನು ಫಿಟ್ ಮಾಡ್ಕೊಂಬಿಟ್ಟು ನೋಡಿ ಇದು ಮಾಡ್ಬೋದು ನಾವು. ಇದು ಇದು ಫುಲ್ ತಿರುಗತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಫುಲ್ ತಿರುಗತ್ತೆ ಇದು ಫೋನು. ಯಾವುದೇ ಥರದ್ದು ಪ್ರಾಬ್ಲಮ್ ಏನಿಲ್ಲ, ಲೂಸ್ ಏನಿರಲ್ಲ. ಇದು ಫುಲ್ ಫಿಟ್ ಆಗುತ್ತೆ, ಲೈಟ್ ವೇಟು ಆಗಿದೆ ಇದು ಫುಲ್ ಹ್ಯಾಂಡ್. ನೋಡಿ, ನಾವೆಲ್ಲ ಹೋದರೂ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು, ಹ್ಯಾಂಡಿಯಾಗಿಯೂ ಇರುತ್ತೆ. ಆಮೇಲೆ ಕ್ಯಾರಿ ಮಾಡ್ಕೋಬೋದು ನಾವೆಲ್ಲಿ ಬೇಕಾದ್ರೂ, ಹೆವಿಯಾಗೂ ಇಲ್ಲ, ಆಮೇಲೆ ಲೈಟ್ ವೇಟ್ ಆಗಿದೆ, ತುಂಬ ಚೆನ್ನಾಗಿದೆ. ನನಗೇನೋ ಇಷ್ಟ ಆಯ್ತು ಇದು ಹೋಲ್ಡರ್. ಬಟ್ ನಾನು ಇನ್ನೂ ಒಂದು ಆರ್ಡರ್ ಮಾಡಿದ್ದೆ ನನ್ನ ಮಗಳಿಗೆ ಅಂತೇಳಿ, ಅದು ಅವ್ರ ಅಜ್ಜಿ ಕೊಡಿಸಿದ್ದಂತ ಹೇಳ್ಬೋದು. ಒಂದು ಸೆಕೆಂಡ್, ಇಲ್ಲಿ ಇಡೋಕ್ಕೆ ಸ್ಪೇಸ್ ಇಲ್ಲ, ಹಂಗಾಗಿ ಇದೆ ನೋಡಿ ಮಿನಿ ಕಂಪ್ಯೂಟರ್ ಇದು.
ಇದು ಯಾವ ಥರ ಇದೆ ಅಂದರೆ, ಇದು ಓಪನ್ ಆಗಲ್ಲ ನೋಡಿರಿ, ಟೆನ್ಷನ್ ಟೆನ್ಷನ್ ಕಟ್ಟಾಗ್ಬಿಡ್ತು ಪಾಪ. ನೋಡಿ, ಇದಾಗಿದೆ ಬಾಕ್ಸ್ನಲ್ಲಿ ಈ ಥರ ಕಾಣುತ್ತೆ. ಬಟ್ ನನ್ನ ಮಗಳಿಗೆ ಏನೋ ಒಂಥರ ಹುಚ್ಚು ಲ್ಯಾಪ್ಟಾಪ್ ಯೂಸ್ ಮಾಡ್ಬೇಕನ್ನೋದು, ಹಾಗಾಗಿ ಇದನ್ನು ಮಿನಿ ಲ್ಯಾಪ್ಟಾಪ್ನ ತರಿಸ್ಕೊಟ್ಟಿದ್ದೀವಿ ಅದಕ್ಕೆ ಆಕಿಗೆ. ಈ ಥರ ಇದೆ ಎಲ್ ಇ ಡಿಲಿ, ಇಷ್ಟೇ ಎಲ್ ಇ ಡಿ ಇರೋದು ಇದು. ಇದು ಫುಲ್ ಸ್ಕ್ರೀನ್ ಇದ್ದಿದ್ರೆ ಚೆನ್ನಾಗಿರೋದು, ಇದು ಸ್ವಲ್ಪನೇ ಇದೆ ಸ್ಕ್ರೀನ್, ಬಟ್ ಇರಲಿ ಅವಳಿಗೆ ಆಟ ಆಡೋಕ್ಕೆ ಜಸ್ಟ್. ಇಲ್ಲಿ ನೋಡಿ ಈ ಥರ ಇಲ್ಲಿ ನಂಬರ್ಸ್ ಇದ್ದಾವೆ, ಇಲ್ಲ ಅಲ್ಫಾಬೆಟ್ಸ್ ಎಲ್ಲ ಇದ್ದಾವೆ. ಇಲ್ಲಿ ಆನ್ ಆಫ್ ಬಟನ್ ಕೊಟ್ಟಿದ್ದಾರೆ. ಬಟ್ ನಾವು ಇದಕ್ಕಿನ್ನೂ ಶೆಲ್ ಹಾಕಿಲ್ಲ, ಮೂರು ಶೆಲ್ ಬರುತ್ತೆ ಇದಕ್ಕೆ, ನಾವು ಇನ್ನೂ ಶೆಲ್ನ ಹಾಕಿಲ್ಲ ಇದಕ್ಕೆ. ಇಲ್ಲ ಮ್ಯೂಸಿಕ್ ಬರುತ್ತಂತೆ, ಬಟ್ ನಾವು ಇನ್ನೂ ಶೆಲ್ ಹಾಕಿ ನೋಡಬೇಕು. ಶೆಲ್ ಹಾಕಿ ತೋರಿಸ್ತೀನಿ ನನ್ನ ಮಗಳು ಯೂಸ್ ಮಾಡ್ಬೇಕಾದ್ರೆ. ಇಲ್ಲಿ ಇದು ಸ್ಕ್ರೂನ ಓಪನ್ ಮಾಡಿಬಿಟ್ಟು ಇಲ್ಲಿ ಶೆಲ್ನ ಹಾಕಬೇಕು. ಈ ಥರ ಸುಟ್ಕೇಸ್ ಥರ ಇದೆ ಇದು. ಹ್ಯಾಂಡಿಯಾಗಿ ಇಟ್ಕೊಂಡು ಹೋಗ್ತಾಳೆ ಅವಳು, ಒಂಥರ ಅವ್ರಿಗೇನೋ ಖುಷಿ ಅಲ್ಲ, ಹಾಗಾಗಿ ಅವಳು ಖುಷಿಗೆ ಯಾಕೆ ಇದು ಮಾಡೋದಂತೇಳಿ ಈ ಥರ ಅವಳಿಗೆ ಇದನ್ನು ತರಿಸಿದ್ವಿ. ಅಂದರೆ ಇದು ಎದಕ್ಕಂದರೆ ಹಠ ಫುಲ್ ಯಾಕೆ ಮಾಡಿದ್ದು ಅಂದ್ರೆ, ಅವಳು ನನ್ನ ಸಣ್ಣ ಮಗಳಿಗೆ ತೋರಿಸಿದ್ನಲ್ಲ ನಿಮಗೆ ಹೋದ ವಿಡಿಯೋದಲ್ಲಿ, ಆಕೆ ಗಾಡಿ ಮೇಲೆ ಹತ್ತಿದ್ಲಲ್ಲ, ಆ ಸಲುವಾಗಿ ಆಕೆಗೆ ಇದು, ಆಕೆಗೆ ಯಾವ್ದು ಆಕೆಗೆ ಯಾವ್ದು ಕೊಡಿಸಿದ್ರಿ ನನಗೂ ಬೇಕು ಅಂಥೇಳಿ ಆಕೆ ಹೇಳೋದು. ಅದಕ್ಕಾಗಿ ಇದನ್ನು ತೊಗೊಂಡಿದ್ದು. ಇದು ಬಂದಿದೆ, ಬಟ್ ಅವಳಿಗೆ ಇನ್ನೂ ಗೊತ್ತಿಲ್ಲ. ನಿನ್ನೆ ಹೇಳಿದ್ದೆ ನಾನು ಇವತ್ತು ಬರುತ್ತಂತ ಹೇಳಿದ್ನಲ್ಲ, ಆಕೆಗೆ ಇವತ್ತು ತೋರಿಸ್ತೀನಿ ರೀ, ಆಕೆ ಯಾವ ಥರ ರಿಯಾಕ್ಷನ್ ಕೊಡ್ತಾಳೆ ನೋಡು. ಇದನ್ನು ಇದು ಫುಲ್ ಈಗ ನಾನು ಓಪನ್ ಮಾಡಿ ನೋಡಿಬಿಟ್ಟಿದ್ದೀನಿ. ಈಗ ಓಪನ್ ಮಾಡಿದ್ದಕ್ಕೆ ಒಂಥರ ಹಠ ಮಾಡ್ತಾಳೆ ಏನಿಲ್ಲ ಗೊತ್ತಿಲ್ಲ, ಬಟ್ ಹಠ ಮಾಡಲಿಲ್ಲ ಅಂದ್ರೆ ಒಳ್ಳೇದು. ನನ್ನ ಚಿಕ್ಕ ಮಗಳ ಕೈಯಾಗ ಇನ್ನೂ ಕೊಟ್ಟಿಲ್ಲ ನಾ ಇದನ್ನು. ಕೊಟ್ಟರೆ ಏನಿಲ್ಲ, ಬಿಸಾಕೋದಷ್ಟೇ ಆಕೆ ಕೆಲಸ, ಮತ್ತೇನು ಮಾಡಲ್ಲ. ಆಕೆ ಫೋನ್ ಆಗಲಿ ಏನೇ ಆಕೆ ಕೈಯಾಗ ವಸ್ತು ಕೊಟ್ಟರೆ ಆಕೆ ಇವಾಗ ಬಿಸಾಕೋದಷ್ಟೇ ಮಾಡ್ತಾಳೆ. ಬಟ್ ಚೆನ್ನಾಗಿದೆ, ಕ್ಯೂಟಾಗಿದೆ, ಪಿಂಕ್ ಕಲರ್ ಒಳಗಿದೆ, ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನನ್ನ ಮಗಳು ಬರಲಿ, ಬಂದಮೇಲೆ ಇದನ್ನು ನೋಡೋಣಂತೆ. ವಿಡಿಯೋನ ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸ್ಕೂಲ್ನಾಗ
ನಮ್ಮ ಮ್ಯಾಜಿಕ್ ಸರ್ ಬಂದಿದ್ರ, ಅಲ್ಲೇ ಡ್ಯಾನ್ಸಿಂಗ್ ಬುಕ್ ಕೊಟ್ಟಿದ್ರು ನಮ್ಗ ಕೈಯಾಗ.
ಹ್ಞೂ
ಅಲ್ಲಿ ಹಚ್ಚಿದ್ರು ಡ್ಯಾನ್ಸ್ ಮಾಡತ್ತಿತ್ತದ.
ಹ್ಞೂ
ಅವಾಗ ಖುಷಿ ಆದ್ ನಮ್ಗೆಲ್ಲಾರ್ಗು.
ಹ್ಞೂ ನಿಂಗೆ ಏನೋ ಒಂದು ಹೇಳಿ, ಏನು ಹೇಳ?
ನಂಗೆ ಗೊತ್ತಿಲ್ಲ.
ಅಲ್ಲಿ ನೋಡಲ್ಲಿ ಏನೋ ಐತಿ,
ಏನಿದೆ?
ಗೊತ್ತಿಲ್ರಿ. ಅಲ್ಲ ಅಲ್ಲ, ಅಲ್ಲಿ ಹೊರಗಡೆ ಐತಿ ನೋಡ್ರಿ. ಆಕಿ ಖುಷಿ ನೋಡ್ರಿ ಯಾವ ಥರ ಐತಿ. ಅದಕ್ಕೆ ಶೆಲ್ ತರ್ಬೇಕಮ್ಮ ಹೋಗಿ, ನೀನ ತೊಗೊಂಬರ್ತಿ ಅಂಗಡಿ ಹೋಗಿ.
ಎಂತ ಸ್ವಲ್ಪ ಬರ್ಬೇಕು ಮಮ್ಮಿ?
ಗಡಿಯಾರ್ಕ
ಹೆಂಗ್ ತರ್ಬೇಕಿದ್ನ ಈಚೆ ಕಡೆ
ಈಚೆ ಕಡೆ ಓಪನ್ ಮಾಡ. ಹ್ಞೂ
ನಾನು ತೆಗಿಯಕ್ ಬರವಲ್ದಿದ. ಪತ್ತ ಕೊಡ್ತಿತ್ತಿದೆ, ಏನಾರ ಆಕೈತಿದೆ?
ಹ್ಞೂ ಹ್ಞೂ ಎಲ್ಲ ಪ್ರೆಸ್ ಆಗ್ತೈತೆ ಬಟನ್.
ಫ್ರೆಶ್ ಆಕೈತಿ, ಸಣ್ಣ ತರ ಹೋಗ್ತದೆ.
ಹ್ಞೂ
ನಾನು ಕ್ಯೂಟ್ ಬಂಗಾರಿ. ಮಮ್ಮಿ, ಇವಾಗ ಮಮ್ಮಿ.
ಹ್ಞೂ ಇವತ್ತು ಬಂದೈತಿ.
ಯಾವ ಹೊಲ್ ತೆಗೆದಿರ್ತೀರ?
ವಾ, ಇದು ಬರ್ತೈತೆ ಇದ್ರಾಗ.
ಹ್ಞೂ
ಸಾಯಂತ್ರ ಬಂದ ಆಡಾಕ. Thank you mummy.
ನೋಡಿರಿ, ಫಿಟ್ ಮಾಡಿದೆ. ಈಗ ಶೆಲ್ ಹಾಕೇನಿ, ಓಪನ್ ಮಾಡಮ್ಮ. ನೋಡೋಣ ಯಾವ ಥರ ಯೂಸ್ ಆಗುತ್ತೆ ಗೊತ್ತಿಲ್ಲ.
ತಡಿಯಾ.
ಬಟ್ ಈ ಥರ ಎಲ್ಲ ನ್ಯೂ ನ್ಯೂ ಥರ ಇದು ಟಾಯ್ ಯೂಸ್ ಮಾಡೋದು ಈಗಿನ ರೀ ನಮ್ಮ ಮನ್ಯಾಗ.
ಮಮ್ಮಿ, ಹತ್ತುವಲ್ದು.
ಇದು ಇದು ಆನ್ ಮಾಡೋ ಬಟನ್ ಇದು.
ಇದ.
ಹ್ಞೂ ನೋಡಿರಿ, ಆನ್ ಆಯ್ತು. ಬಟ್ ಈ ಥರ ಮ್ಯೂಸಿಕ್ ಬರುತ್ತದೆ. ಓಕೆ, ಸ್ಪೆಲ್ಲಿಂಗ್ ಹೊಡಿ ನೋಡೋಣ ಪುಟ.
ಯಾವ್ದ?
ಯಾವುದಾದ್ರೂ ಹೊಡಿ, ನೀನು ಸ್ಪೆಲ್ಲಿಂಗ್ ಓದಿ. ನೀನು ಸಾರಿ, ನಿನ್ನ ಸ್ಪೆಲ್ಲಿಂಗ್ ಹೇಳು. Srilakshmi spelling.
P S S S S H L T H L ಅದು.
ಹ್ಞೂ ಎಲ್ಲೈತಿ?
ಹೆಚ್.
ಹ್ಞೂ ಈ ಥರ ಆಗತ್ತೆ ರೀ ಇದು. ತೋರಿಸ್ತೀನಿ, ಆಕೆ ಗೊತ್ತಾಗತ್ತಿಲ್ಲ ಹಂಗಾಗಿ. ಬಟ್ ಇದ್ರಾಗ ಏನೇನೋ ಇದಾವೆ. ಇದು ಫಾಂಡ, ಅದು ಹೇಳತ್ತದು ಯಾವ್ದು ಏನಂತೇಳಿ.
Watermelon, strawberry,
water melon, strawberry.
西瓜、草莓。
But ಈ ಥರ ಏನು ಟಾಯ್ಸ್ ಇದು ಹೇಳತ್ತದ. ಒಂದು ಸೆಕೆಂಡ್, ಇಲ್ಲಿ ನೋಡಿ,
错了，这是
music ಆಗತ್ತೆ. ಮ್ಯೂಸಿಕ್ ಆಫ್ ಮಾಡ್ದೆ ನಾ ಮ್ಯೂಸಿಕ್ನ. ಈ ಥರ ಒನ್ ಈ ಥರ. ಓಕೆ, ಒಂದು ಸೆಕೆಂಡ್ ತಡಿ ಪುಟ್ಟ, ಏನೇನದ ನೋಡಾತೀನಿ ತಡಿ. ಮ್ಯೂಸಿಕ್ ಮೋಡ್ ಇದು, ಲೆಟರ್ ಮೋಡ್.
小朋友，我们一起来认识。
ಮಮ್ಮಿ, ಯಾಕೆ ಬಂದಾಕೈತೆ?
ಈ ಥರ ಆಗತ್ತೆ ರೀ ಇದು. ಓಕೆ,
ನಮ್ಮಣ್ಣ ಪಿ.
考考你，请找 找。小朋友，我们一起来读单词。
mummy, ಇದು ಬರ್ತೈತಿ. ಆ
ಇದು ಸ್ಪೀಕರ್ನ
小朋友 X 事件。
ಮಮ್ಮಿ, ಯಾಕೆ ಸ್ಪೀಕರ್ ಹಾಕುದ ಇದ?
ಇದು ಪ್ಲಸ್ ಮ್ಯೂಸಿಕ್ ಕೊಟ್ಟಾರಿ, ಬಟ್ ಅದು ಆಕೈತಿಲ್ಲ ಗೊತ್ತಿಲ್ಲ. ಈ ಥರ ಅದ ನೋಡ್ರಿ. ತಗೊಮ್ಮ, ಹ್ಯಾಪಿ. ಹ್ಞೂ ಒತ್ತೆ ಬಟನ್ ಒತ್ತದ ಏನು? ಹ್ಞೂ ನೋಡಿ, ಮ್ಯೂಸಿಕ್ ಹಚ್ಚೇನ? ಮ್ಯೂಸಿಕ್, ಅಯ್ಯೋ ಮ್ಯೂಸಿಕ್ ಹತ್ತು. ಹ್ಞೂ ಆಕಿಗೆ ಬ್ಯಾಡ್ರಿ, ಆಕಿ ಒಟ್ಟ ಕೈಯಾಗ ತೊಗೊಂಡು ಏನು ಮಾಡ್ತೀಯದ್ನ? ಅಕ್ಕ ಬಂದ್ರೆ ಬೈತಾಳ ನೀನು. ತೊಗೊಂಡು ಬಾವ, ತೆಗೆದಿಡುನ ತೆಗೆದಿಡುನ ಅಕ್ಕಂದಿದನ. ಏನ ನಿಂಗೂ ತರುಣ ಇಂತದ? ಏ ಯಪ್ಪ ದೇವಡ, ಏನು ಅಕ್ಕಂದಿದ್ದು ನಿಂದಲ್ಲ. ಮಮ್ಮಿ ಬಟನ್ ಒತ್ತತ್ತಿಲ್ಲ, ಅಳ್ತಿ.
ಸ್ವಲ್ಪ ಪಾತ್ರೆ ಇದಾವ್ರಿ, ಪಾತ್ರೆ ತೊಳಿಬೇಕೀಗ. ಈಕಿನ ಅಟ್ಟಕ್ಕೆ ಸ್ವಲ್ಪ ಕುಂದಿರಿಸಿ ನಾನು ಸ್ವಲ್ಪ ಪಾತ್ರೆ ತೊಳೆದು ಅಡುಗೆಗೆ ಇಡ್ಬೇಕು. ಇವಾಗ ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಆಯಿತು. ಹಾಗಾಗಿ ಕೆಲಸನೂ ಇದಾವೆ ಇನ್ನೂ. ಬಟ್ ಈಕಿನ ಒಬ್ಬಾಕೆ ಈಕೆ ಆಡಂಗಿಲ್ಲ, ಒಮ್ಮೆ ಮಾಡ್ತಾಳೆ ಒಮ್ಮೆ ಮಾಡಂಗಿಲ್ಲ, ಹಠ ಮಾಡ್ತಾಳೆ. ಹಾಗಾಗಿ ಇದೀಗ ಬೇಕಂತ ಈಕಿಗೆ. ಬಟ್ ನನ್ನ ತಪ್ಪ ಪಾಪ ತೆಗೆದಿಟ್ಟು ಹೋಗಿಲ್ಲ ನನ್ನ ಮಗಳು. ತೋರಿಸಿ ಹಂಗೆ ಇದನ್ನು ಮಾಡಿ ಮಾಡಕ್ಕೆ ಹೋಗಿ ನಾನು ತೆಗೆದೆ ಅದನ್ನ. ಹಾಗಾಗಿ ಆಕಿಗೆ ಈಗ ಅದು ಬೇಕಾಯ್ತು. ಹಾಂ, ಏನು ಮಾಡ್ತೀಯಮ್ಮ ಅನ್ನ ಬಂಗಾರ? ಅಕ್ಕ ಅಂದದ್ದು ಅಕ್ಕನ ಕರಿ. ಅಕ್ಕ ಇಲ್ಲದಾಳೆ? ಅವ್ರ ಅಕ್ಕನ ಕರೀತಾಳ್ರಿ ಈಗ ಹೊರಗಡೆ ಹೋಗಿ. ಅಕ್ಕ ಅಂತ ಕರಿ ಅಂದ್ರೆ ಆಕಿ ಅಕ್ಕ ಅನ್ನಕ್ಕೆ ಬರಂಗಿಲ್ಲ, ಅತ್ತ ಅತ್ತ ಅಂತಾಳ ಅವ್ರ ಅಕ್ಕಾಗ. ಅಮ್ಮ ಅಕ್ಕ ಇಲ್ಲಗಳ ಬಂಗಾರಿ? ಬಟ್ ಸೈಲೆಂಟ್ ಗರ್ಲ್ ರೀ ಆಕಿ ನಮ್ಮ ಮನ್ಯಾಗ. ಯಾಕಂದ್ರೆ ಆಕಿ ಹಠ ಮಾಡಲ್ಲ ಇದಕ್ಕೂ ಜಾಸ್ತಿ, ಸುಮ್ಮನೆ ಆಡ್ತಾಳೆ. ತೆಗೆದಿಟ್ಬಿಟ್ಟ ಮುಚ್ಚದು, ಮುಚ್ಚ ಬಂಗಾರ, ಮುಚ್ಚ. ಹಾಂ ಮುಚ್ಚಿಡ, ತೆಗೆದಿಡೋಣ. ಓಕೆ ಫ್ರೆಂಡ್ಸ್, ನಾನು ಒಂದೆರಡು ಪಾತ್ರೆ ಇದಾವೆ, ಪಾತ್ರೆ ತೊಳೆದ್ಬಿಟ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಇವಾಗ ನಾ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಇವಾಗ ಬೇಳೆನ ಕುದಿ ಹಾಕ್ತಾ ಇದ್ದೀನಿ. ಯಾಕಂದರೆ ನಾನು ಇವಾಗ ನುಗ್ಗೆ ಸೊಪ್ಪು ಇತ್ತು ಸ್ವಲ್ಪ, ನುಗ್ಗೆ ಸೊಪ್ಪನ್ನ ರೊಟ್ಟಿನ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ನಾನಿವಾಗ ನುಗ್ಗೆ ಸೊಪ್ಪನ್ನ ಬೇಯಿಸ್ತಾ ಇದ್ದೀನಿ. ಸಾರಿ, ಬೇಳೆನ ಬೇಯಿಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪನ್ನ ಒಂದು ಸ್ವಲ್ಪ ತೊಳೆದಿಟ್ಬೇಕು. ಹಾಗಾಗ್ಬಿಟ್ಟು ನಾನಿವಾಗ ಬೇಳೆನ ಒಂದು ಎರಡು ನಾಲ್ಕರಿಂದ ಐದು ಸೀಟಿನ ಹೊಡೆಸಿ ಚೆನ್ನಾಗಿ ಬೇಳೆ ಬೇಯಬೇಕು. ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಪಲ್ಯ ಕೂಡ. ಇವಾಗ ಒಂದು ಎರಡರಿಂದ ಮೂರು ಸಾರಿ ನಾನು ಇವಾಗ ಸೊ ನುಗ್ಗೆ ಸೊಪ್ಪನ್ನ ನುಗ್ಗೆ ಸೊಪ್ಪನ್ನ ನಾನಿವಾಗ ಬೇಕಿ ಸಾರಿ ತೊಳೆದಿಟ್ಬಿಟ್ಟಿದ್ದೀನಿ. ಹಾಗಾಗಿ ಇವಾಗ ಬೀಟ್ರೂಟ್ ಇತ್ತು ಒಂದೆರಡು ಬೀಟ್ರೂಟ್ ಪ ಸಾರಿ ಬೀಟ್ರೂಟ್ ಪ್ಯೂರಿ ಅಂತ ಚಪಾತಿ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆಗೆ ನನ್ನ ಮಗಳಿಗೆ ಟಿಫಿನ್ ಬಾಕ್ಸ್ ಬೇಕಾಗತ್ತೆ ಅಂತೇಳಿ ನಾನು ಇವಾಗ ಪ್ಯೂರಿ ಮಾಡ್ತಾಯಿದ್ದೀನಿ. ಇವಾಗಲೇ ಹಿಟ್ಟು ನಾದಿಡ್ತೀನಿ. ಹಾಗಾಗಿ ಪ್ಯೂರಿನ ಬೀಟ್ರೂಟ್ ಯಾಕೆ ನಾನು ಪ್ಯೂರಿ ಮಾಡಿ ಚಪಾತಿಯಲ್ಲಿ ಹಾಕ್ತಾ ಇದ್ದೀನಿ ಅಂದರೆ ಟೇಸ್ಟಿಯಾಗೂ ಇರುತ್ತೆ, ಆಮೇಲೆ ಕಲರ್ಫುಲ್ ಆಗುತ್ತೆ, ಮಕ್ಕಳು ಎಂಜಾಯ್ ಮಾಡಿ ತಿಂತಾರೆ. ಯಾಕಂದರೆ ಮಕ್ಕಳು ಬೀಟ್ರೂಟ್ ಕ್ಯಾರೆಟ್ ಈ ಥರ ಯಾವುದು ತಿನ್ನೋಕೆ ಇಷ್ಟಪಡಲ್ಲ. ನನ್ನ ಮಕ್ಕಳು ತಿಂತ ನನ್ನ ಮಗಳು ತಿಂತಾಳೆ ಇಲ್ಲ ಅಂತಲ್ಲ, ಬಟ್ ಅವಳು ಕ್ಯಾರೆಟ್ ಅದು ತಿಂತಾಳೆ, ಕ್ಯಾರೆಟ್ ಸೌತೆಕಾಯಿ ಈ ಥರ ತಿಂತಾಳೆ. ಬಟ್ ಆಗ ಬೀಟ್ರೂಟ್ ತಿನ್ನಲ್ಲ, ಯಾಕಂದರೆ ಕಲರ್ ಅದನ್ನ ನೋಡಿದರೆ ದೊಡ್ಡವರೇ ಒಬ್ಬೊಬ್ರು ತಿನ್ನೋಕೆ ಅಷ್ಟು ಇಷ್ಟಪಡಂಗಿಲ್ಲಲ್ಲ. ಹಾಗಾಗಿ ನಮ್ಮ ಮನೆಯವರು ಅಷ್ಟು ಇಷ್ಟಪಡಲ್ಲ ಅದನ್ನ. ಹಾಗಾಗಿ ಒಂದೊಂದು ಸ್ವಲ್ಪ ಪ್ಯೂರಿ ಮಾಡಿಬಿಟ್ಟು ಅದನ್ನ ಚಪಾತಿಯಲ್ಲೇ ಹಿಟ್ಟನ್ನ ಅದೆಲ್ಲ ಹಾಕಿಬಿಟ್ರೆ ಕಲರ್ಫುಲ್ ಅನ್ಸುತ್ತಲ್ಲ, ಒಂಥರ ಟೇಸ್ಟಿನೂ ಅನ್ಸುತ್ತೆ. ಬೀಟ್ರೂಟ್ ತಿಂತಾ ಇದ್ದೀವಿ ಅನ್ನೋ ಫೀಲ್ ಇರಂಗಿಲ್ಲ. ಹಾಗಾಗಿ ನಾನು ಇವಾಗ ಅದನ್ನ ಪ್ಯೂರಿನ ಮಾಡಿಬಿಟ್ಟು ಚ ಹಿಟ್ಟನ್ನ ನಾದ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕ್ಬಿಟ್ಟು ಗೋಧಿ ಹಿಟ್ಟಿನಲ್ಲಿ ಅದನ್ನ ಹಾಕ್ಬಿಟ್ಟು ನಾದಿ ನಾನು ಫ್ರಿಜ್ನಲ್ಲಿ ಇಡ್ತಾ ಇದ್ದೀನಿ. ಯಾಕಂದರೆ ನಾನು ಬೆಳಗ್ಗೆನೇ ಮಾಡ್ಬೋದಾಗಿತ್ತು, ಯಾಕಂದರೆ ನಾನು ಬೆಳಗ್ಗೆ ಒಂಚೂರು ನಮ್ಮ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ, ಆಮೇಲೆ ಒಂದು ಸ್ವಲ್ಪ ಮಾರ್ಕೆಟ್ನಲ್ಲಿ ಕೆಲಸ ಇದೆ ನನಗೆ. ಹಾಗಾಗಿ ಬೆಳಗ್ಗೆನೇ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಅದಕ್ಕಾಗಿ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಯಾಕಂದರೆ ಬೇಗನೆ ಹೋಗಬೇಕು, ಹತ್ತು ಗಂಟೆಗೆ ಹೋಗಬೇಕು. ಹಾಗಾಗಿ ಒಂಚೂರು ಲೇಟ್ ಆಗುತ್ತೆ ನಂಗೆ ಮಾಡಲಿಕ್ಕೆ ಎಲ್ಲ ಮಾಡಿ ಹೋಗಲಿಕ್ಕೆ ಅಂತ ಹೇಳ್ಬಿಟ್ಟು ನಾನಿವಾಗ ಹಿಟ್ಟನ್ನ ನಾದಿ ಫ್ರಿಜ್ನಲ್ಲಿ ಇಡ್ತಾ ಇದ್ದೀನಿ. ಇವಾಗ ಏನು ಬೇಳೆ ಬೇಯ್ತಂದ್ರೆ ನನ್ನ ಕುಕ್ಕರ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಮಾಡ್ತಾಯಿದೆ. ಯಾಕಂದರೆ ಅದು ಸೀಟಿ ಆಗ್ತಾಯಿದ್ರೆ ಅದು ಹೈ ಫ್ಲೇಮ್ನಲ್ಲಿ ಇಟ್ಬಿಟ್ರೆ ಫುಲ್ ಸೋರ್ತಾ ಇದೆ, ನೀರೆಲ್ಲ ಹೊರಗೆ ಬರ್ತಾ ಇದೆ. ಹಾಗಾಗಿ ಬರೀ ಒರೆಸೋದಾಗ್ಬಿಟ್ಟಿದೆ ಅದನ್ನ. ಯಾಕಂದರೆ ಕಂಫರ್ಟಬಲ್ ಆಗಂಗಿಲ್ಲಲ್ಲ ಅಡುಗೆ ಮಾಡಲಿಕ್ಕೆ, ಹಾಗಾಗಿ ಅದನ್ನ ಹೊರಳೆ ಒರೆಸಿ ಒರೆಸಿ ಕ್ಲೀನ್ ಮಾಡೋದಾಗಿದೆ. ಹಾಗಾಗಿ ನಾನು ಇವಾಗ ಹಿಟ್ಟನ್ನ ನಾದ್ತಾ ಇದ್ದೀನಿ. ಇವಾಗ ಅದನ್ನ ನುಗ್ಗಿ ಸೊಪ್ಪು ಏನಿತ್ತಲ್ಲ ಹಂಗೆ ಅದನ್ನು ನಾನೀಗ ಒಗ್ಗರಣೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅದು ನುಗ್ಗಿ ಸೊಪ್ಪನ್ನ ಏನು ಇಟ್ಟಿದ್ವಲ್ಲ ಅದನ್ನ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಬೆಳ್ಳುಳ್ಳಿನ ಹಾಕಿಬಿಟ್ಟು ಅದನ್ನ ಒಂಚೂರು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಸೊಪ್ಪನ್ನ ಚೆನ್ನಾಗಿ ಬರುತ್ತೆ ಟೇಸ್ಟು ಕೂಡ. ಯಾಕೆಂದರೆ ಬೇಳೆಯಲ್ಲಿ ಕುದಿಯಕ್ಕೆ ಹಾಕಿದರೆ ಬೇಳೆ ಅಷ್ಟು ಚೆನ್ನಾಗಿ ಬೇಯಂಗಿಲ್ಲ. ಹಾಗಾಗಿ ನಾನು ಇದನ್ನ ಸಪ್ರೇಟ್ನೇ ಬೇಯಿಸ್ಕೋತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಫ್ರೈನ ಮಾಡ್ಕೊಂಡ್ಬಿಟ್ಟು ಆಯಿಲ್ನಲ್ಲಿ ಫ್ರೈನ ಮಾಡಿಬಿಟ್ಟು ಉಪ್ಪು ಒಂಚೂರು, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕೊಳ್ಳಿ, ಇಲ್ಲ ಹಸಿ ಮೆಣಸಿನ್ಕಾಯಿನೇ ಇದೆ ಅಂದರೆ ಮಕ್ಕಳು ತಿಂತಾರೆ ಅಂದರೆ ದೊಡ್ಡ ದೊಡ್ಡದಾಗಿ ಹೆಚ್ಚಿ ಹಾಕಿ, ದೊಡ್ಡವರಾದರೆ ಪರವಾಗಿಲ್ಲ, ಯಾಕಂದರೆ ಖಾರ ತಿಂತಾರೆ, ಚಿಕ್ಕ ಮಕ್ಕಳು ಖಾರ ತಿನ್ನಂಗಿಲ್ಲ. ಹಾಗಾಗಿ ನಾನು ಇವಾಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ಫ್ರೈ ಪೇಸ್ಟ್ ಇತ್ತು, ನಾನು ಮೆಣಸಿನ್ಕಾಯಿ ಸಾರಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ನನ್ನ ಸಣ್ಣ ಮ ನನ್ನ ದೊಡ್ಡ ಮಗಳು ಖಾರ ತಿನ್ನಂಗಿಲ್ಲಲ್ಲ, ಹಾಗಾಗಿ ಇದ್ರೊಳಗೆ ಹೋಗುತ್ತೆ. ಮೆಣಸಿನ್ಕಾಯಿ ಆದರೆ ಖಾರ ಅಂತಾರೆ. ಹಾಗಾಗಿ ನಾನು ಇವಾಗ ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಒಂಚೂರು ಅರ್ಶಿನ ಪುಡಿನ ಒಂಚೂರು ಉಪ್ಪು ಹಾಕಿಬಿಟ್ಟು ನಾನು ಇವಾಗ ಇದನ್ನ ಬೇಯಕ್ಕಿಟ್ಟಿದ್ದೀನಿ. ಇದನ್ನ ಬೇಯಿಸ್ಕೊಂಡು ನಾನು ಇದು ಪಲ್ಯ ಆಯ್ತಂದರೆ ರೊಟ್ಟಿ ಮಾಡಬೇಕು. ರೊಟ್ಟಿ ತುಂಬ ಚೆನ್ನಾಗಿ, ರೊಟ್ಟಿ ಜೊತೆ ಸೊಪ್ಪಿನ ಪಲ್ಯ ಜೊತೆ ರೊಟ್ಟಿ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಇವಾಗ ರೊಟ್ಟಿ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ರೊಟ್ಟಿಗೆ ಜಿಗಿಟ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಸೊಪ್ಪಿನ ಪಲ್ಯಕ್ಕೆ ರೊಟ್ಟಿ ಅಂದರೆ ತುಂಬಾ ಕಾಂಬಿನೇಷನ್ ಕರೆಕ್ಟಾಗಿರುತ್ತೆ. ಯಾಕೆಂದರೆ ಸೊಪ್ಪಿನ ಪಲ್ಯ ಚಪಾತಿ ಅಷ್ಟು ಸರಿ ಅನ್ಸಂಗಿಲ್ಲ ನಮ್ಮ ಕಡೆ. ನಾವು ಈ ಕಡೆ ಎಲ್ಲ ತಿನ್ನೋರು, ಒಬ್ಬೊಬ್ಬರು ಚಪಾತಿ ಜೊತೆನೇ ತಿಂತಾರೆ, ಏನು ಪ್ರಾಬ್ಲಮ್ ಇಲ್ಲ ಅಂಥೇಳಿ. ಹಾಗಾಗಿ ನಾನಿವಾಗ ಚೆನ್ನಾಗಿ ಹಿಟ್ಟು ನಾದ್ತಾ ಇದ್ದೀನಿ. ಒಬ್ಬೊಬ್ಬರಿಗೆ ಪ್ರಾಬ್ಲಮ್ ಇರುತ್ತೆ, ರೊಟ್ಟಿ ಮಾಡತ್ರ ಕಟ್ಟಕ್ಕಾಗತ್ತೆ, ದಪ್ಪ ಆಗುತ್ತೆ ಅಂತೇಳಿ. ಬಟ್ ನಾನು ದಪ್ಪಕ್ಕ ಅಂಥೇಳಿ ಬಿಡಂಗಿಲ್ಲ ರೀ, ನಾನು ಲಟ್ಟಿಸ್ತೀನಿ. ನನಗೂ ಬಿಡೋಕೆ ಬರಂಗಿಲ್ಲ ರೊಟ್ಟಿ, ಹಾಗಾಗಿ ನಾನು ಲಟ್ಟಿಸಿನೇ ಮಾಡೋದು. ನಾನು ಏನು ಮಾಡ್ತೀನಿ, ರೊಟ್ಟಿ ಸ್ಮೂತಾಗಿ ಆಗ್ಬೇಕಂದ್ರೆ ಏನು ಮಾಡಬೇಕು, ಚೆನ್ನಾಗಿ ನಾದಬೇಕು ಫ್ರೆಂಡ್ಸ್ ಹಿಟ್ಟನ್ನ. ನಾವು ಯಾವ ಥರ ಚೆನ್ನಾಗಿ ಹಿಟ್ಟನ್ನ ನಾದ್ತೀವಲ್ಲ ನೋಡಿ, ಈಗ ನಾದ್ತಾ ಇದ್ದೀನಲ್ಲ, ಈ ಥರ ಎಷ್ಟು ಚೆನ್ನಾಗಿ ನಾವು ಹಿಟ್ಟು ನಾದ್ತೀವಲ್ಲ ಅಷ್ಟು ಚೆನ್ನಾಗಿ ರೊಟ್ಟಿ ಸ್ಮೂತಾಗಿ ಬರುತ್ತೆ. ಹೋಳ್ಗೆ ತಿಂದಂಗೆ ಇರುತ್ತೆ ರೊಟ್ಟಿ, ಅಷ್ಟು ಚಲೋ ಅಕ್ಕವ. ಹಿಂಗೆ ಮಾಡ್ಬೇಕು, ಈ ಥರ ಮಾಡಿದ್ರೆ ಏನಾಗುತ್ತೆ, ತುಂಬ ಟೇಸ್ಟಿ ಆಗುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಅದು ಆರಿದ ಮೇಲೆ ಒಂಥರ ಅನ್ಸುತ್ತಲ್ಲ, ತಿನ್ನೋಕ್ಕಾಗಂಗಿಲ್ಲ, ಮಕ್ಕಳು ಇಷ್ಟು ಇಷ್ಟಪಡಂಗಿಲ್ಲ. ಹಾಗಾಗಿ ನಾನು ಸ್ಮೂತಾಗಿ ಮಾಡ್ಬೇಕಂತ ಹೇಳಿ ನಾನು ಅಷ್ಟು ಆದಷ್ಟು ಸ್ಮೂತಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ತುಂಬ ಹಿಟ್ಟು ನಾದಿ, ಯಾಕಂದರೆ ಒಂದೊಂದು ಉಳ್ಳು ಒಂದೊಂದು ರೊಟ್ಟಿ ಮಾಡ್ಬೇಕಾದ್ರೆ ಒಂಚೂರು ನಾದ್ ನಾದಿನೇ ಮಾಡಿದರೆ ಮಕ್ಕಳಿಗೂ ಸ್ಮೂತಾಗಿ ಬರುತ್ತೆ, ಬೇಜಾರು ಒಂದ್ಸಲ ಮಾಡೋರಿಗೆ. ಹಾಗಾಗಿ ಈ ಓಕೆ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗುತ್ತೆ.
ಓಕೆ ಫ್ರೆಂಡ್ಸ್, ನಾನು ಇವಾಗ ರೊಟ್ಟಿ ಮಾಡೋದೆಲ್ಲ ಮುಗೀತು, ಅಡುಗೆ ಎಲ್ಲ ಮುಗೀತು, ರೈಸ್ನು ಮಾಡಿದೆ. ನನ್ನ ಚಿಕ್ಕ ಮಗಳಿಗೆ ಊಟ ಮಾಡಿಸ್ಬೇಕು ಇವಾಗ. ಅವಳಿಗೊಂಚೂರು ಅವ್ಳಿಗೊಂಚೂರು ಊಟ ಮಾಡಿಸ್ಬಿಟ್ರೆ ಮುಗಿಯುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ನಾನು ಇವಾಗ ಅವಳಿಗೆ ಒಂಚೂರು, ನಾನು ಈಗ ಒಂದು ಒಂದು ವರ್ಷದ ಮೇಲೆ ಒಂದು ತಿಂಗ್ಳದ್ದು ಹಾಕಿದ್ದಾಳಕಿ, ಹಾಗಾಗಿ ಒಂಚೂರು ರೈಸ್ ಅಥವಾ ಈ ಥರ ಏನಾರ ಸ್ಮೂತಾಗಿ ರೈಸ್ನ ಸ್ಮೂತಾಗಿ ಮಾಡಿರ್ತೇನೆ, ಹಾಗಾಗಿ ಅದನ್ನೂ ಕೊಡ್ಬೋದು. ಯಾಕಂದರೆ ಮಕ್ಕಳನ್ನ ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಸೆನ್ಸಿಟಿವ್ ಆಗಿ ಬೆಳೆಸ್ನೂಬಾರ್ದು. ಹಾಗಾಗಿ ನಾನು ಇವಾಗ ಒಂಚೂರು ರೈಸ್ನ ತಿನ್ನಿಸಿದ್ರಾಯ್ತು ಅಂತೇಳಿ ನಾನು ಇವಾಗ ರೈಸ್ನ ಮಾಡಿದ್ದೀನಿ ಸಪ್ರೇಟಾಗಿ. ನೀವು ರೈಸ್ನ ಅಷ್ಟೇ ತಿನ್ನಿಸ್ತೀನಿ ಮಕ್ಕಳಿಗೆ ಅಂತಂದರೆ ಅದರಲ್ಲಿ ಆಲೂ, ಆಮೇಲೆ ಬೀಟ್ರೂಟ್, ಕ್ಯಾರೆಟ್ ಈ ಥರನೂ ಒಂಚೂರು ಅರ್ಧ ಅರ್ಧ ಕಟ್ ಮಾಡಿ ಹಾಕಬೇಕು. ನಾನು ಮರೆತೆ ಇವತ್ತು ಹಾಕೋದು, ಇಲ್ಲ ನಾನು ಒಂದೊಂದು ಒಂದೊಂದು ಸಾರಿ ಹಾಕ್ತೀನಿ ಅವಳ ಸಂಬಂಧ ಅಂತಲೇ. ನಾವು ಎಲ್ಲರಿಗೂ ರೈಸ್ ಒಮ್ಮೆ ಮಾಡ್ತೀನಿ, ಇಲ್ಲಂತಲ್ಲ, ಬಟ್ ಅದನ್ನ ಒಂಚೂರು ದೊಡ್ಡದಾಗಿ ಕಟ್ ಮಾಡಿ ಅದ್ರೊಳಗೆ ಹಾಕ್ತೀನಿ ನಾನು. ಅದ್ರೊಳಗೆ ಹಾಕಿದ್ರೆ ಏನಾಗತ್ತದು, ಅದು ಬೇತ. ಎರಡು ಕೂಡ ಸ್ಮ್ಯಾಶ್ ಮಾಡಿ ಒಂಚೂರು ಸಾಲ್ಟ್ ಅಥವಾ ಒಂಚೂರು ಸಾರು ಮಾಡಿರ್ತೀವಲ್ಲ ಏನು ವರ್ಣದ ಥರ, ಆ ಥರ ವರ್ಣದ್ದೇನು ಇರುತ್ತಲ್ಲ ಅದನ್ನೊಂಚೂರು ಹಾಕಿ ಮಕ್ಕಳಿಗೆ ತಿನ್ನಿಸ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಅವರು ಕೂಡ ತಿಂತಾರೆ. ಹಾಗಾಗಿ ಫ್ರೆಂಡ್ಸ್, ನಾನು ಈಗ ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು. ಇವಾಗ ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಯಾರು ನನ್ನ ವೀಡಿಯೋ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. Bye.